ಎಲ್ರಿಗೂ ನಮಸ್ಕಾರ. ನಾನು ಮತ್ತು ನಮ್ಮ SSLC ಸ್ನೇಹಿತರೆಲ್ಲ ಸೇರ್ಕೊಂಡು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ. ಕಾರು ಅಥವಾ ಬೇರೆ ವೆಹಿಕಲ್ಗಳಲ್ಲಿ ಓನ್ ವೆಹಿಕಲ್ ಬರುವಂಥವ್ರಿಗೆ ಕೆಳಗಡೆನೇ ಪಾರ್ಕಿಂಗ್ ಇರುತ್ತೆ, ಮೇಲ್ಗಡೆಗೆ ಅವಕಾಶ ಇಲ್ಲ. ಕಾರಣ ಏನಂತಂದರೆ ನಮಗೆ ಗೌರ್ಮೆಂಟ್ ಸಾರಿಗೆ ವ್ಯವಸ್ಥೆ ಇರುತ್ತೆ, ಅದರಲ್ಲೇ ಟಿಕೆಟ್ ತಗೊಂಡು ಮೇಲಕ್ಕೆ ಹೋಗಬೇಕಾಗಿರುತ್ತೆ. ನೋಡಿ, ನಮ್ಮ ಸ್ನೇಹಿತರೆಲ್ಲ ಕಾಯ್ತಾ ಕುಂತವ್ರೆ ನಮಗೋಸ್ಕರ. ಇಲ್ಲಿ ಸಾಕಷ್ಟು ವೆರೈಟೀಸ್ ಆಫ್ ತಿಂಡೀಸ್ ಇರುತ್ತೆ, ತಗೊಂಡು ನಾವು ಸೇವಿಸ್ಬೋದು. ಇದೇ ಎಂಟ್ರೆನ್ಸ್ ದೇವಸ್ಥಾನದ್ದು. ಕಾಡು ಮಧ್ಯದಲ್ಲಿ ಹೋಗೋದೇ ಒಂದು ಚೆಂದ ಇರುತ್ತೆ. ಇಲ್ಲಿಗೆ ಸಾಕಷ್ಟು ಜನ ಫಾರಿನರ್ಸ್ನು ಸೇರಿ ಹಲವಾರು ಜನ ಇಲ್ಲಿಗೆ ಭೇಟಿ ಕೊಡ್ತಾರೆ. ನೋಡಿ, ಇಲ್ಲೇ ಫಾರಿನರ್ಸ್ ಎಲ್ಲ ನಿಂತಿರೋದು ಬಸ್ಗೋಸ್ಕರ. ಕಾರಣ ಏನಂತಂದರೆ ಬಂಡೀಪುರ ಫಾರೆಸ್ಟು ನಮಗೊಂದು 20 ಕಿಲೋಮೀಟ್ರ್ ಆಸುಪಾಸಲ್ಲಿದೆ. ಹಂಗಾಗಿ ಜನ ಅಲ್ಲಿಗೆ ಹೋದವರು ಇಲ್ಲಿಗೂ ಭೇಟಿ ಕೊಡ್ತಾರೆ. ಇದು ಟಿಕೆಟ್ ಕೌಂಟ್ರು. ಒಬ್ಬ ವ್ಯಕ್ತಿಗೆ ಒಂದು 75 ರೂಪಾಯಿ ಇರುತ್ತೆ. ನೋಡಿ, ನಮ್ಮ ಹುಡುಗ ದುಡ್ಡು ಕೊಟ್ಟು ಟಿಕೆಟ್ ತಗೊಳ್ತಿರುವಂಥದ್ದು ಲೈನಲ್ಲಿ ನಿಂತು ತೋರಿಸ್ತಿದ್ದಾನೆ ಟಿಕೆಟ್ ತಗೊಂಡಿದ್ದೀವಿ ಅಂತ. ಅಲ್ಲಿ ಚೆಕ್ಕಿಂಗ್ ಮಾಡುವಂಥವ್ರು ಇರ್ತಾರೆ, ಎಲ್ಲರನ್ನೂ ಚೆಕ್ಕಿಂಗ್ ಮಾಡಿ ಎಷ್ಟು ಸೀಟ್ ಅಂತೇಳಿ ಒಳಗಡೆ ಬಿಡ್ತಾರೆ. ಯಾರು ಆಕಸ್ಮಿಕವಾಗೂ ಕೂಡ ಒಳಗಡೆ ಹೋಗೋಕ್ಕಾಗಲ್ಲ. ಒಳಗಡೆ ಬತ್ತು ಅಂತಂದರೆ ಇಲ್ಲಿ ಗೌರ್ಮೆಂಟ್ಸ್ ಬಸ್ಸು ನಮಗೆ ಬರೋ ರೂಟಲ್ಲಿ ನಮಗೆ ಜಾಗ ಇರುತ್ತೆ. ಎಲ್ಲರೂ ಮುಂಚಿತವಾಗಿ ಬಂದವರು ಲೈನಾಗಿ ನಿಂತ್ಕೋಬೇಕು. ನಾವೆಲ್ಲನೂ ಕೂಡ ಲೈನಾಗಿ ನಿಂತಿದ್ವಿ. ಗೌರ್ಮೆಂಟ್ ಬಸ್ ಬಂತು. ಒಂದು ಕಾಲು ಗಂಟೆಗೆ ಒಂದೊಂದು ಬಸ್ ಬರ್ತಿರುತ್ತೆ. ಫುಲ್ ರಶ್ ಆಯಿತು ಅಂತಂದರೆ ಮಾತ್ರ ಮೇಲ್ಗಡೆ ಕರ್ಕೊ ಹೋಯ್ತಾರೆ. ಜನಗಳು ಅದೇ ರೀತಿ ಬರ್ತಿರ್ತಾರೆ, ರಶ್ ಆಯ್ತಿರುತ್ತೆ, ಕರ್ಕೊಂಡು ಹೋಯ್ತಿರ್ತಾರೆ. ನೋಡಿ, ಇದೆಲ್ಲ ಕಾಡು ಇಲ್ಲಿಂದ ಸ್ಟಾರ್ಟ್ ಆಯ್ತದೆ. ಅಕ್ಕಪಕ್ಕ ಒಂದು ಸಣ್ಣ ಪುಟ್ಟ ಹಳ್ಳಿಗಳು, ಊರುಗಳಿದೆ. ಮೇಲ್ಗಡೆ ಹೋಯ್ತಾ ಹೋಯ್ತಾ ಆ ಬೆಟ್ಟದಿಂದ ಕೆಳಗಡೆ ಇರೋ ಭೂಮಿನ, ಊರನ್ನ ನೋಡೋಕ್ಕೆ ಒಂದು ಚಂದ. ಎಷ್ಟು ಸಖತ್ತಾಗಿ ಕಾಣುತ್ತೆ ಅಂತಂದರೆ, ಒಳ್ಳೆ ಕ್ರಿಕೆಟ್ ಗ್ರೌಂಡ್ ಹೆಂಗೆ ಕಾಣುತ್ತೆ ನಮಗೆ ಆ ಥರ ಕಾಣುತ್ತೆ. ತುಂಬ ಅದ್ಭುತವಾಗಿ ಕಾಣುತ್ತೆ. ನಾವು ಒಂದು ಸ್ವಲ್ಪ ಈಗ ಬೇಸಿಗೆ ಶುರು ಆದಮೇಲೆ ಹೋಗಿದ್ವಿ. ಮಳೆಗಾಲದಲ್ಲಿ ಏನಾರ ಹೋಯ್ತು ಅಂತಂದರೆ ನಮಗೆ ಸ್ವರ್ಗವೇ ಧರೆಗಿಳ್ದಂಗೆ. ನೋಡಿ ಯಾವ ಮಟ್ಟಕ್ಕಿದೆ ವ್ಯೂ, ತುಂಬ ಅದ್ಭುತವಾಗಿದೆ. ನಮಗಂತೂ ಭಾರಿ ಖುಷಿ ಅನ್ನಿಸ್ತು. ಬಟ್ ಇನ್ನೂ ಬೆಳಗ್ಗೆನೇ ಹೋಗಿದ್ರೆ ಅದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂತ ಇದ್ರ ಹೆಸರು. ಬಟ್ ನಾವು ಬೆಳಿಗ್ಗೆ ಹೋಗಿದ್ದಿದ್ರೆ ಸಾಕಷ್ಟು ಹಿಮ ಕಂಡಿರೋದು. 11 ಗಂಟೆ 12 ಗಂಟೆ ಆಗೋಯ್ತು, ಹಂಗಾಗಿ ಲೇಟ್ ಆಯಿತು. ನೋಡಿ, ಇದೇ ದೇವಸ್ಥಾನ ನಮ್ಗಲ್ಲಿ ಕಾಣ್ತಿರೋದು. ಹಿಂಗೆ ಹೋಗಿ ಕ್ರಾಸ್ ಆಯಿತು ಅಂತಂದರೆ ಅದೇ ಬೆಟ್ಟ. ನೋಡಿ, ಬೆಟ್ಟಕ್ಕೆ ಬಂದ್ವಿ. ಗೌರ್ಮೆಂಟ್ ಬಸ್ಸು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಬಂದು ನಮ್ಮನ್ನು ಕರೆಕ್ಟಾಗಿ ದೇವಸ್ಥಾನದ ಮುಂದೆನೇ ಇಳಿಸುತ್ತೆ. ಯಥಾಸ್ಥಿತಿ ಭಾರತದಲ್ಲಿ ಏನು ಮಾಡೋಕ್ಕಾಗಲ್ಲ. ಕೆಲವರು ಅಂಧರು, ಅಂಗವಿಕಲರು ಅಥವಾ ದಿಕ್ಕು ದೆಸೆ ಇಲ್ಲದೆ ಇರುವಂಥವ್ರು ಭಿಕ್ಷಾಟನೆ ಮಾಡೋದು. ಅವ್ರ ಮುಖೇನ ನಾವು ಈಗ ಮುಂದೆ ಹೋದ್ವಿ. ಹಂಗೇನೆ ಮುಂದೆ ಬಂದರೆ ನಮಗೆ ದೇವಸ್ಥಾನದ ಮೇಯ್ನ್ ಮುಖ್ಯ ದ್ವಾರ ಇಲ್ಲಿ ಸಿಗುತ್ತೆ. ನೋಡಿ, ಆ ಮುಖ್ಯ ದ್ವಾರದ ಮೇಲೆ ಏನು ಚಿನ್ನದ ಲೇಪನ ಆಗಿದೆ ಆ ಕಲರಲ್ಲಿ ಆ ಮುಖ್ಯ ದ್ವಾರ ಕಾಣಿಸುತ್ತೆ. ಅದರ ಮೇಲೆ ಬರೆದವ್ರೆ ಶ್ರೀ ಹಿಮವದ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ.
ತುಂಬ ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ಒಳಗಡೆ ಇನ್ನೂ ಕಾಮಗಾರಿ ನಡೀತಿದೆ, ಏಕೆಂದರೆ ಡೆವಲಪ್ಮೆಂಟ್ ಆಯ್ತಿರೋದು ಪ್ರವಾಸಿಗರು ಹೆಚ್ಚಾದ ಮೇಲೆ ಒಂದಷ್ಟು ಡೆವಲಪ್ಮೆಂಟ್ ಕೆಲಸಗಳು ನಡೀತಿದೆ. ದೇವಸ್ಥಾನ ಅಷ್ಟು ದೊಡ್ಡದಿಲ್ಲ ಅಂದರೂ ಚಿಕ್ಕದೇ ದೇವಸ್ಥಾನ, ಬಟ್ ಚೆನ್ನಾಗಿದೆ ನೋಡೋಕ್ಕೆ ದೇವಸ್ಥಾನದ ಒಳಗಡೆ. ನೆಕ್ಸ್ಟ್ ನಾವು ದೇವಸ್ಥಾನದ ಈಚೆಗೆ ಬಂತು ಅಂತಂದರೆ ಒಂದಷ್ಟು ವ್ಯೂ ಪಾಯಿಂಟ್ಸ್ ಇದೆ ನೋಡಿ, ಯಾವ ಮಟ್ಟಕ್ಕಿದೆ ಬೆಟ್ಟ ಗುಡ್ಡಗಳೆಲ್ಲ. ಆ ಪ್ರಕೃತಿ ಮಧ್ಯದಲ್ಲಿ ಆಕಾಶ, ಆ ಬೆಟ್ಟಗಳು, ಈ ಮರಗಳ ಮಧ್ಯ ನಾವು ನಿಂತು ನೋಡೋದೇ ಒಂದು ಚಂದ. ತುಂಬ ಚೆನ್ನಾಗಿದೆ ಮಾತ್ರ ನೋಡೋದಕ್ಕೆ. ಒಳ್ಳೆ ಶೂಟಿಂಗ್ ಸ್ಪಾಟ್ ಇದ್ದಂಗಿದೆ. ಸಾಕಷ್ಟು ಸಿನಿಮಾಗಳನ್ನ ಶೂಟ್ ಮಾಡಿರ್ಬೋದು ಅನಿಸುತ್ತೆ ಇಲ್ಲಿ. ಸಾಕಷ್ಟು ಜನ ಯುವಕರು, ಜೊತೆಗೆ ವಯಸ್ಸಾದವರು, ಯುವತಿಯರು ಎಲ್ಲರೂ ಬರ್ತಾರೆ ನೋಡಿ. ಎಲ್ಲರೂ ವೀಡಿಯೋಗಳು, ಫೋಟೋಶೂಟ್ ಎಲ್ಲ ಮಾಡ್ಕೊತವ್ರೆ. ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮಾತ್ರ ಸಕ್ಕದಾಗಿ ಕಾಣುತ್ತೆ ನಮಗೆ. ಭಾರಿ ಖುಷಿಯಾಯಿತು. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು. ಹಾಗೆಯೇ ಇಲ್ಲಿ ಮಧ್ಯಾಹ್ನದ ಒಂದು ಟೈಮ್ ಮಾತ್ರ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ. ಎಷ್ಟು ಭಕ್ತಾದಿಗಳು ಬರ್ತಾರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ ಒಂದು 12 ಗಂಟೆ ಮೇಲೆ.
ಮಕ್ಳೇ ಬರೀ ಇದಕ್ಕೆ ನಿಂತ್ಕೊಬಿಟ್ರಿ ಎಲ್ಲ ತಾವು. ನಮ್ಮ ಅಪ್ಪಂಗ ಹಂಗೆ ಹೇಳಿರೋದು ನಾನು.
ಹಿಮಾವದ್ ಗೋಪಾಲಸ್ವಾಮಿ ಬೆಟ್ಟ ಎಲ್ಲ ನೋಡ್ಕೊಂಡು ನಾವು ಹೊರಟ್ವಿ. ನೆಕ್ಸ್ಟು ಬಂಡೀಪುರ ಫಾರೆಸ್ಟ್ಗೆ ಹೋಗುವ ಅಂತಂತೇಳಿ. ತುಂಬ ಖುಷಿ ಆಯಿತು ದೇವಸ್ಥಾನ ನೋಡಿ. ಬೆಳಬೆಳಗ್ಗೆ ಬಂದಿರೋ ಇನ್ನೂ ಅದ್ಭುತವಾಗಿರ್ತಿತ್ತು ಅಂತ ಹೇಳ್ತಿದ್ರು, ಬಟ್ ಅದನ್ನು ಮಿಸ್ ಮಾಡ್ಕೊಂಡ್ವಿ. ಇರಲಿ, ಯಾರಾದರೂ ಬರುವಂಥವ್ರು ಇದ್ದರೆ ಬಂದು ನೋಡಿ, ಚೆನ್ನಾಗಿದೆ. ಕೊನೆಯದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.